ಯಪ್ಪ ಬಂತಲ್ಲೋ ಯಪ್ಪ, ಬರಕತ್ತೈತಲ್ಲೋ ಯಪ್ಪ, ನಿಮ್ಮ ಮಾವನ ಮಗಳು ಪುಷ್ಪ ಬರಕತ್ತಾಳ ನೋಡಿ, ಹೆಂಗ್ ಬರಕತ್ತಾಳ ಸೈಕಲ್ ಹೊಡ್ಕೊಂಡು.
ಬರ್ಲಿ ಬರ್ಲಿ ಬರ್ಲಿ, ನಾ ಅವಳ ಅಕ್ಕಿ ಮಗ ಅಂತ ಆಕಿ ಗೊತ್ತಿಲ್ಲ, ಬರ್ಲಿ, ನಾನು ಸ್ವಲ್ಪ ಮಜಾ ಮಾಡ್ತೀನಿ, ಬರ್ಲಿ.
ಹೌದಾ, ಮಜಾ ಮಾಡ್ತೀಯ?
ಮಾತು ಆಡಿದರೆ ಮುತ್ತು ಹೊಡೆದರೆ ಮತ್ತೆ ಸಿಗುವುದಿಲ್ಲ, ಅದು ಬ್ಯಾರಿನೇ ಐತಿ, ಅದು ಬ್ಯಾರಿನೇ ಐತಿ. ಮಾತು ಆಡಿದರೆ ಮುತ್ತು ಹೊಡೆದರೆ ಮತ್ತೆ ಸಿಗುವುದಿಲ್ಲ, ಅದು ಬ್ಯಾರಿನೇ ಐತಿ, ಅದು ಬ್ಯಾರಿನೇ ಐತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ತಂಡಿ ತಂಡಿ ಹವಾದಾಗ ಕಿಂಡಿ ಮುದುಕರಿಗೆಲ್ಲ ಕೊಟ್ಟಿದ್ದಿ ಟೆನ್ಷನ್ನ.
ಏ ಹಲೋ, ಏ ಕರ್ಕೊಂಡ್ ಕರಿಯಪ್ಪ. ಅಲ್ಲ, ನಿನಗ ಬರ್ರಿ ಬಿಳಿ ಹಾಳಿ ಮೇಲೆ ಕಪ್ಪು ಮಸಿ ಬರೆಯೋದು ಒಂದೇ ಗೊತ್ತು ಮಾತ್ರ, ಅದನ್ನ ಹಾಳು ಮಾಡೋದು ನಿನ್ ತಲೆಯೊಳಗೆ ಬುದ್ಧಿ ಮಾತ್ರ ಬರ್ಲಿಲ್ಲ ನೋಡು.
ಯವ್ವ ಪುಷ್ಪ, ನೀ ನೋಡಿದ್ದು ಬರಬ್ಬರ ಐತವ,
ಏನೋ ನಿನಗೆ ಹೇಳಿದ್ದು.
ನೀ ನೋಡಿದ್ದು ಬರಬ್ಬರ ಐತೆ.
ರೇ ಕರಿಯಪ್ಪನವ್ರ, ಆಕಿಗ್ ಸ್ವಲ್ಪ ತಿಳಿವಂಗ್ ಹೇಳ್ರಿ, ಬುದ್ಧಿ ಕಡಿಮೆ ಅನ್ಸ್ತದ ಆಕಿಗೆ.
ಹ್ಮ್
ಲೇ ಏನದ ನೀನೆ? ನಾನು ಬುದ್ಧಿ ಕಡಿಮೆ ಅಂತ ಹೇಳ್ತೀಯ? ಓಯ್ ಏನಿಲ್ಲ, ನಿನಗೇನು ನಾನು ಯಾರು, ನಾನು ಯಾರು ಗೊತ್ತಾ? ನಮ್ಮಪ್ಪ ಯಾರು ಗೊತ್ತಾ?
ಅಲ್ಲ ಅಲ್ಲ, ನಾ ಏನ್ ಶಾನ್ಭೋಗ್ ತರ ಕಾಣಂತೀನಿ ನಿನ್ಗೆ?
ಗೊತ್ತೇನೋ? ಯಾಕೆ?
ಯಾಕಂದ್ರೆ ನಿಮ್ಮ ಅಪ್ಪ, ನಿಮ್ಮ ಅಪ್ಪನ್ ಅಪ್ಪ, ಅವ್ರ ಅಜ್ಜ, ನೀನ್ ಯಾರು, ಇದೆಲ್ಲ ನಾನು ಏನೋ ಡಾಕ್ಯುಮೆಂಟ್ ಬಂತೀನಿ ನಾನು.
ಆ ಏನ್ ಹೇಳ್ದೆ?
ಅಲ್ಲ, ನಿಮ್ಮ ಅಪ್ಪ ಯಾರು, ಅವ್ರು ಯಾರು ಇವ್ರು ಅಂತ ನಾನು ನಾನ್ ಚೌಕಾಸಿ ಯಾಕೆ ಮಾಡ್ಲಿ? ನೀನೇ ಹೇಳಲ್ಲ ನಿನ್ ಪರಿಚಯನ.
ಹಾ, ಹಿಂಗ ಬಾದಾರಿಗೆ ಹೇಳ್ತೀನಿ ನೋಡು. ಇದೇ ಊರಿನ ಸಿದ್ದನಹಳ್ಳಿ ಸಿದ್ದಪ್ಪ ಸಾವುಕಾರ ಮಗಳು ಪುಷ್ಪ ಅಂತ ನಾನು. ಹ್ಮ್ ನಮ್ಮಪ್ಪ ಅಂದ್ರೇನು? ನಮ್ಮಪ್ಪ ಯಾರು ಗೊತ್ತಾ? ಮುನ್ಸಿಪಾಲ್ಟಿ ಮೆಂಬರ್ ಅದನ, ಅದು ಪಂಚಾಯತಿ ಸೆಕ್ರೆಟರಿ ಅದನ, ಅದು ಒಂದು ಸದ್ಯದ್ರಲ್ಲಿ ಈಗ ಎಮ್ ಎಲ್ ಎ ಇಲೆಕ್ಷನ್ದಾಗ ನಿಲ್ಲೋನದನ.
ಓಹೋ, ಅಲ್ಲ, ದೇವ್ರು ಕೊಟ್ಟು ಇಷ್ಟು ದೊಡ್ಡ ಬೆನ್ನೈತಿ, ಒಂದ್ ಬೋರ್ಡ್ನಾಗ ನಿಮ್ಮ ಅಪ್ಪ ಹಲ್ಕ ಅಪ್ಪ ಅದನ್ನಲ್ಲ ಹಿಂಗಿಂಗ ಅದಾನಂತ ಬರ್ದ ಬೆನ್ನಿಗೆ ಹಿಂಗ್ ಬೋರ್ಡ್ ಹಾಕೊಂಡ್ ಊರೂರ್ ತಿರ್ಗಾಡ್ಬೇಕು ನೀವು.
ಏ ಏ ಬೆತ್ತ ಬಿಡುವ, ನಮ್ಮಪ್ಪಗೇನಂತ ನೀನು ಹಲ್ಕ ನನ್ ಮಗ ಅಂತೀಯ?
ಹ್ಮ್,
ನೋಡುವತ್ತು ನಿನ್ನ.
ಅಮ್ಮ ಪುಷ್ಪ ತಾಯಿ, ಸುಮ್ಮನೆ ಇಂಥ ಬಿಸಿ ಬಿಸಿ ರಕ್ತದ ಹರಿಯಾದ ಹುಡುಗರು ಕೂಡ ಯಾರು ಜಗಳ ತಗೊಂಡ್ ನಿಂತಿ?
ಆ
ನಿನ್ನಪ್ಪ ನಿನ್ಗ I S ಆದ ವರ ಹುಡ್ಕಾಕತ್ತಾನಂತ.
ಆ
ನಾಳೆ ಅವ್ರು ಯಾರೋ ಹುಬ್ಳಿಯಿಂದ ನಿನ್ನ ನೋಡಕ್ ಬರೋರಂತ.
ಏ ಕಾರ್ಕೂರ್ ಕರಿಯಪ್ಪ, ನೀನು ನನಗೆ ಅವಮಾನ ಮಾಡ್ತಾ ಇದೆಯಲ್ಲ, ನೀವಿಬ್ರು ಸೇರ್ಕೊಂಡು ನನಗೆ ಅವಮಾನ ಮಾಡ್ತಿದ್ದೀರಲ್ಲ, ಮಾಡ್ತೀನಿ, ಸರಿ ಮಾಡ್ತೀನಿ. ನಿಮ್ಮಿಬ್ಬರದು ಮೈ ಚರ್ಮ ಸುಲಿಸ್ಲಿಲ್ಲ ನನ್ನ ಹೆಸರು ಪುಷ್ಪನೇ ಅಲ್ಲ. ಬರ್ತೀನಿ, ಇಲ್ಲ ನಮ್ಮ ಅಪ್ಪಗೆ ಹೇಳ್ತೀನಿ ಅವಾಗ. ಸರಿ ಸರಿ.
ಹ್ಮ್
ನೆಲ ಗಟ್ಟಿ ಆಯ್ತಲ್ಲ. ಅಲ್ಲ
ನೀ ಏನ್ ಸರ್ಸಾಕತ್ತಿ ಅಲ್ಲಿ?
ಅಲ್ಲ, ನೆಲ ಕಾಲ್ ಗುದ್ಬಿಟ್ಲು, ಒಳಗೋಯ್ತಂತ ನೋಡ್ದ ಮತ್ತೆ ಭೂಕಂಪ ಆಗ್ಬಿಡೋದು.
ಆಯ್ತು ಹೇಳು.
ಅಲ್ಲ, ಈಕಿ ದುಡ್ಡು ಐತಂತ ಹಿಂಗ ಹಾರಾಡಕತ್ತಾಳ ನೋಡ್ರಿ ಕರಿಯಪ್ಪನವ್ರ.
ಹ್ಮ್ ಹೇಳು.
ನಾ ಏನ್ ಕಮ್ಮಿ ಅನ್ಕೊಂಡ್ರೇನ?
ಇಲ್ಲಪ್ಪ,
ಈಕಿ ಕೊಬ್ಬಿಳಿಸಿ ಈಕಿ ಕುತ್ಗಿಗ್ ತಾಳಿ ಕಟ್ಟಿಲ್ಲ ಅಂದ್ರ ನನ್ನ ಹೆಸರು ಗುರುನೇ ಅಲ್ಲ. ಹಾ, ಅಂದಂಗ ನನಗ ಜಲ್ದಿನ ಬಾಡಿಗೆ ಮನೆ ಹುಡ್ಕೊಡ್ರಿ.
ನೋಡ್ತೇನೆ ತಮ್ಮ, ನೋಡ್ತೀನಿ. ಹುಡ್ಕ್ಬೇಕಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಬಿಸಿಲಿಗೆ ಆ ಕಡೆ ಈ ಕಡೆ ಎಲ್ಲ ಓಡಾಡ್ಬೇಕಾಕೈತಲ್ಲ. ಒಂದು ಸ್ವಲ್ಪ ಅಡ್ವಾನ್ಸ್ ಸ್ವಲ್ಪ ಏನೋ ಕೊಟ್ಟು ಹೋಗಲ್ಲಪ್ಪ.
ಅಯ್ಯೋ ದೇವ್ರೆ, ಇವನಿಗೂ ಅಡ್ವಾನ್ಸ್ ಕೊಡ್ಬೇಕಂತ. ದುಡ್ಡೇನ ದುಡ್ಡು ಐತೇನ್ರಪ್ಪ ಯಾರ ಹತ್ರ?
ಏನಾರು ಕೊಟ್ಟು ಹೋಗಪ್ಪ, ಅದಕ್ಕೆ ಚಿಂತೆ ಮಾಡ್ತಿ. ಮನೆ ಬೇಕು ಹೌದಿಲ್ವ ನಿನ್ಗ?
ಸಿಕ್ ಸಿಕ್ ಹಾ, ಇದು ತಗೊಳ್ರಿ. ಜಲ್ದಿನ ಮನೆ ಹುಡ್ಕ್ಬೇಕು ಮತ್ತ.
ಇದೇನ್ ತಮ್ಮ, ಅಲ್ಲ ಇಂಡೋ ಪಾಕಿಸ್ತಾನ ಎಲ್ಲ ಕಾಣಕತ್ತೈತಲ್ಲಪ್ಪ.
ಹೊಸ ನೋಟ್
ಇಲ್ಲೊಂದ್ ತೂತು, ಅಲ್ಲೊಂದ್ ತೂತು, ಅತ್ಲಾಗೊಂದ್ ತೂತು, ಇತ್ಲಾಗೊಂದ್ ತೂತು. ಅದು ಹತ್ತು ರೂಪಾಯಿ ನೋಟ್. ಎಂತದ್ದು ಯಪ್ಪ ಇದು? ಈ ಮನೆಗೆಲ್ಲ ಮನೆ ಹುಡ್ಕ್ಬೇಕಲ್ಲ ಈ ಹತ್ತು ರೂಪಾಯಿಂದ. ಆಯ್ತಪ್ಪ, ಹುಡ್ತೇನೆ. ಹಾ ಆಯ್ತು.
ಅಲ್ಲ ರೀ, ಇಂಥ ಟೈಮಲ್ಲಿ ನಮ್ ಕಷ್ಟ ಬಂದವಾಗ ಹೊರಕ್ ಹತ್ತು ರೂಪಾಯಿ ನೋಟ್ ಆದ್ರೂ ಆಗ್ಲಿ, ಮತ್ತೊಂದಿನ ಹೊರದಿ ಸಿಕ್ಕಿದ್ರು ಆಗ್ಲಿ, ಬಿಡಬಾರ್ದು, ಯೂಸ್ ಮಾಡ್ಕೊಂತಿರ್ಬೇಕು.
ಹ್ಮ್ ಆಯ್ತು ಆಯ್ತು ಆಯ್ತಪ್ಪ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡಪ್ಪ.
ಜಲ್ದಿನ ಹುಡುಕ್ರಿ, ಜಲ್ದಿ.
ಹಾ ಅಲ್ಲ, ಮನೆ ಸಿಕ್ಕದ ಮೇಲೆ ನಿನ್ನ ನನ್ನ ನಾನು ಎಲ್ಪಿಸ್ತೀನಿ, ಆಯ್ತಾ?
ಸರಿ ಹಂಗಾರೆ ಬರ್ಲೇನಾ?
ಆಯ್ತು, ಬಾ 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 ಬಾರಪ್ಪ, ಹೋಗ.
ಬರ್ಲಿ?
ಮನೆ ಹಾಳಾಗ ಎಂತ ನನ್ನ ಮಗ ಇವ, ಕಂಜೂಸ್ ನನ್ನ ಮಾರವಾಡಿ ನನ್ನ ಮಗ. ಏನೋ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತಾನಂತ ತಿಳ್ಕೊಂಡಿದ್ದೆ. ಅಲ್ಲ, ಅವ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಯಾನವ. ಮತ್ತೆ ಇವ ನೋಡಿದ್ರೆ ಎರಡು ತೂತ್ ಕಾಣುವಂಥದ್ದು ಒಂದು ಹತ್ತು ರೂಪಾಯಿ ನೋಟ್ ಕೊಟ್ಟು ಹೋಗಾನಲ್ಲಪ್ಪ. ಇದರಿಂದ ಒಂದ್ ಸಿಂಗಲ್ ಚಾರ್ಜ್ ಬರ್ತೇನ್ರಿ. ಏನ ಯಾಕಾಗೋಲ್ದು? ಅವ ಕೊಟ್ಟಿದ್ದು ಒಂದು ಇಪ್ಪತ್ತು ರೂಪಾಯಿ, ಇವ್ ಕೊಟ್ಟಿದ್ದೊಂದು ಹತ್ತು ರೂಪಾಯಿ. ನನ್ನ ಕತ್ತಿ ನನ್ನ ಕರ್ಮ ಹಾಳಾಕೊಂಡು ಹೋಗ್ಲಿ. ಒಂದು ಬೋಂಡ ಒಂದ್ ಸಿಂಗಲ್ ಚಾನೂ ಬರುವಂಗಿಲ್ಲ ಈ ಮೂವತ್ತು ರೂಪಾಯಿಗೆ. ಏನಾದ್ರು ಸ್ವಲ್ಪ ಬೈಟು ಚಾಪ್ ಕಾಫಿ ಕುಡ್ಕೊಂಡಾದ್ರೂ ಹೋಗೋಣ ಅಂತ ಬರ್ತೀನಿ ನಾನು. ಬರ್ತೀನಿ ಯಪ್ಪ ನಾನು.